ಗವಿಘಟ್ಟು ಶ್ರೀ ಕಾಲಭೈರವೇಶ್ವರ ಬ್ರಹ್ಮರಥೋತ್ಸವ ಸಂಭ್ರಮ. ಶ್ರೀನಿವಾಸಪುರ ತಾಲ್ಲೂಕಿನ ಹೊದಲಿ ಪಂಚಾಯಿತಿ ವ್ಯಾಪ್ತಿಯ ಪುಣ್ಯಕ್ಷೇತ್ರ ಗವಿಘಟ್ಟು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸಜ್ಜಾಗುತ್ತಿದೆ. ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ಹಾಗೂ ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳನ್ನು ಅತ್ಯಂತ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ದೇವಾಲಯದ ಧರ್ಮದರ್ಶಿಗಳಾದ ಮೇಸ್ತ್ರಿ ನಾಗಪ್ಪ ಅವರು ನೀಡಿದ ಮಾಹಿತಿಯಂತೆ ಈ ತಿಂಗಳ ಹದಿನೈದು ಮತ್ತು ಹದಿನಾರರಂದು ವಿಶೇಷ ಧಾರ್ಮಿಕ ವಿಧಿವಿಧಾನಗಳು ಜರುಗಲಿವೆ. ಧಾರ್ಮಿಕ ವಿಧಿಗಳು ಕಳಶ ಸ್ಥಾಪನೆ, ಗೋಪೂಜೆ, ನವಗ್ರಹ ಹೋಮ, ವಿಶೇಷ ಪೂಜೆ, ಮೃತ್ಯುಂಜಯ ಹೋಮ, ಪೂರ್ಣಾಹುತಿ ಹಾಗೂ ಮಹಾಮಂಗಳಾರತಿ. ಈ ಪುಣ್ಯ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಮೇಸ್ತ್ರಿ ನಾಗಪ್ಪ ಅವರು ಕೋರಿದ್ದಾರೆ. ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಈ ಕೆಳಕಂಡ ಗಣ್ಯರು ಭಾಗವಹಿಸಿದ್ದರು. ಶ್ರೀ ಭಾರತಿ ಸುಬ್ರಹ್ಮಣ್ಯ ಸ್ವಾಮೀಜಿ, ಶೃಂಗೇರಿ ಶಾಖಾಮಠ, ಆದೋನಿ, ಶಂಕರ್ನಾಥ ಅಘೋರಿ, ಬುಲೆಟ್ ವೆಂಕಟ್ ರೆಡ್ಡಿ ಹಾಗೂ ಚನ್ನಪ್ಪ ರೆಡ್ಡಿ, ಗ್ರಾಮದ ಮುಖಂಡರು ಮತ್ತು ಸಾರ್ವಜನಿಕರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ವಿಶೇಷ ದರ್ಶನದ ವ್ಯವಸ್ಥೆ ಇರಲಿದೆ.
ಇದೆ. ಆ ಒಂದು ಕಾಶಿ ವಿಶ್ವನಾಥ ಆ ದೇವಸ್ಥಾನದ ಕಡೆಯಿಂದ ನಮ್ಮ ಯಾರು ಶ್ರೀ ಶ್ರೀ ಶಂಕರನಾಥ ಅಘೋರಿಯವರು ಅವರಷ್ಟಕ್ಕೆ ಅವರು ಯಾ ಅವ್ರು ಯಾರಿಗೂ ಇಲ್ಲಿ ಏನ್ ದೇವಸ್ಥಾನ ಎಲ್ಲೋ ಕಾಶಿ ಇರೋದೆಲ್ಲೋ, ಇಲ್ಲಿರ್ತಕ್ಕಂಥ ಶ್ರೀನಿವಾಸಪುರ ಎಲ್ಲೋ, ಅಲ್ಲಿಗೂ ಇಲ್ಲಿಗೂ ಏನು ನಂಟು ಯಾರಿಗೂ ಗೊತ್ತಿಲ್ಲ. ಆ ಒಂದು ಸ್ವಾಮೀಜಿಗಳು ಕೂಡ ಅಷ್ಟು ದೂರದಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ ಅಂದ್ರೆ ಅವ್ರನ್ನ ಯಾರು ಕರ್ಕೊಂಡ್ ಬಂದಿಲ್ಲ, ಆದ್ರೆ ಅವರಷ್ಟಕ್ಕೆ ಅವರೇ ಬಂದಿದ್ದಾರೆ ಅಂದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ. ಅದರ ಜೊತೆಗೆ ನಮ್ಮ ಪೂಜ್ಯರು ಶ್ರೀ ಶ್ರೀ ವಿದ್ಯಾಭೀವನ ಸುಬ್ರಹ್ಮಣ್ಯಾಚಾರ್ಯ ಸ್ವಾಮಿಗಳು ಸಹ ಈ ಒಂದು ಭಾಗಕ್ಕೆ ಬಂದಿದ್ದಾರೆ. ಇಂತಹ ಹಿರಿಯರು ಆ ಭಗವಂತನೇ ಇಲ್ಲಿಗೆ ಕಳಿಸಿರ್ಬೇಕು. ಆ ಭಗವಂತನ ಕೃಪೆ ಈ ಭಾಗ ನಮ್ಮ ತಾಲೂಕಿನ ಮೇಲೆ ಇರ್ಲಿ, ನಮ್ಮ ತಾಲೂಕು ಸಮೃದ್ಧವಾಗಿ ಬೆಳೆಯಲಿ. ನಮ್ಮ ತಾಲೂಕಿನಲ್ಲಿ ಎಲ್ಲ ರೈತಾಪಿ ಜೀವನದಿಂದ ರೈತರು ಆ ರೈತಾಪಿ ಜೀವನವನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂಥ ಇಡೀ ನಮ್ಮ ಮನುಕುಲ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯದಾಗಲಿ ಈ ಕಾಲಭೈರವೇಶ್ವರನ ಕೃಪೆಯಿಂದ. ಅದಕ್ಕೆ ಎಲ್ಲರೂ ಹದಿನಾರನೇ ತಾರೀಕು ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವರ ಆಶೀರ್ವಾದವನ್ನು ಪಡೆಯಬೇಕಾಗಿ ನಮ್ಮ ತಮ್ಮ ಮಾಧ್ಯಮ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ರಥೋತ್ಸವ ಅಥವಾ ಇಲ್ಲ ಇಲ್ಲಿ ಕಲ್ಯಾಣೋತ್ಸವ ಇರ್ತದೆ. ಅಲ್ಲೂ ಒಳ್ಳೇದಾಗಬೇಕು ಎಲ್ರಿಗೂ ಅಂತ ನಮ್ಮ ನಡೆಸ್ತಾ ಇದ್ದೀರಿ. ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದು ನಮಸ್ಕಾರ.
ಹೊದಿಲಿ ಗ್ರಾಮ ಪಂಚಾಯತ್ ಸೇರಿದಂತ ದೇವಾಲಯ ಇದು. ಹದಿನೈದನೇ ತಾರೀಕು ಕಲ್ಯಾಣೋತ್ಸವ ಶುರು ಆಗ್ತದೆ ಇದೇ ತಿಂಗಳು. ಹದಿನಾರು ಶಿವರಾತ್ರಿ ಪ್ರಯುಕ್ತ ಜಾತ್ರಾ ಮಹೋತ್ಸವ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ ಸೋಮವಾರ ಹದಿನಾರರಂದು ವಾಲಿಬಾಲ್, ಹೊನ್ನಿಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ನಮ್ಮ ಅಥ್ಲೆಟಿಕ್ ಅಸೋಸಿಯೇಷನ್ ಕಡೆಯಿಂದ ಇಟ್ಕೊಂಡಿದ್ವಿ. ದಯವಿಟ್ಟು ನಮ್ಮ ತಾಲೂಕಿನ ಮಾತ್ರ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಬೇಕು, ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾಗಿ. ಸರ್ವೇ ಜನ ಸುಖಿನ ಭವಂತು.